ಅತ್ತೆ, ಪಾತ್ರೆ ಎಲ್ಲ ಹೊರಗಡೆ ಇಟ್ಟಿದ್ದೀನಿ, ನಾನೆಲ್ಲ ತೊಳ್ಕೊಂತೀನಿ, ನೀವೆಲ್ಲ ಧೂಳು ಗುಡ್ಸ್ಕೊಬಿಡಿ ಆಯ್ತಾ? ಅದೇನದು ಇಷ್ಟೇ ಇಷ್ಟು ಪಾತ್ರೆ ಐತಲ್ಲ? ಏ ಒಳಗಡೆ ಇನ್ನೂ ಅವೇ, ಎಲ್ಲ ಒಂದೇ ಸಲ ಏನಕ್ಕೆ ತೊಳೆಯೋದು, ಸ್ವಲ್ಪ ಸ್ವಲ್ಪ ತಂದು ತೊಳ್ಕೊಳೋಣ ಅಂತ ಸ್ವಲ್ಪ ತಂದು ಹಾಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಹಂಗೆ ತಗೊಂಡೋಗಿ ಜೋಡಿಸ್ಬಿಡ್ತೀನಿ. ಅಷ್ಟೊತ್ತಿಗೆ ನೀವು ಅಡುಗೆ ಮನೆದೆಲ್ಲ ಧೂಳು ಹೊಡ್ಕೊಂಬಂದು ಬನ್ನಿ. ಹ್ಞೂ ಸರಿ ಆಯ್ತು ಹೋಗು. ಮಾತ್ರ ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಹಂಗೆ ಬಿಡಬೇಡ, ನೀಟಾಗಿ ಒರೆಸ್ಬಿಟ್ಟಿಡಿರ, ಅಂದ್ರೆ ಮಚ್ಚೆ ಮಚ್ಚೆ ಆಗ್ತೈತೆ. ಓಹೋ, ಇದೆಲ್ಲ ನಂಗೆ ಗೊತ್ತಿಲ್ಲ. ಗೊತ್ತೋ ಗೊತ್ತಿಲ್ಲ, ಹೇಳೋದು ನನ್ನ ಕರ್ತವ್ಯ, ಹೇಳ್ತೀನಿ ಅಷ್ಟೇ. ಸರಿ ಸರಿ, ನೀನು ಹೋಗು ತೊಳೆಯೋಗು, ನಾನೆಲ್ಲ ಧೂಳು ಪಾಡು ಎಲ್ಲ ಒರ್ಸ್ಕೊಂತೀನಿ. ಇಸಿ ಸಿಸಪ್ಪ, ಏನು ಧೂಳು, ಥೂ, ರೋಡಾಗಿನ ಧೂಳೆಲ್ಲ ಮನೆನಾಗೆ ಐತೆ. ಈ ಕಂಬದಲ್ಲೆಲ್ಲ ನೋಡ್ಬಿಟ್ಟೆ ಶಿವನೇ ಕಾಣಿಸ್ತಾನೆ. ನಾನು ಹೇಳ್ತೀನಿ ಹುಡ್ಗ, ವರ್ಷಕ್ಕೆ ಒಂದು ಮೂರು ಸಲ ಒರ್ಸ್ಕೊಳನೆ, ಒಂದು ವರ್ಷಕ್ಕೆ ಒಂದು ಮೂರು ಸಲ ಎಲ್ಲ ತೊಳ್ಕೊಂಡು ಬೆಳ್ಕೊಂಡು ಮಾಡ್ಕೊಳನೆ ಅಂತ. ನನ್ನ ಮಾತೇ ಕೇಳಲ್ಲ, ಎಲ್ಲ ಯುಗಾದಿಗೆ ಆಗ್ಬೇಕು ಅಂತಾಳೆ. ಇವಾಗ ನೋಡು ಎಷ್ಟು ಕಷ್ಟ ಅಂತ. ಅಬ್ಬಬ್ಬಬ್ಬಬ್ಬ, ಏನ್ ಪಾಟಿ ಧೂಳು. ಈ ಧೂಳು ಗುಡ್ಸಕ್ಕೆಲ್ಲ ಈ ಪರ್ಕೆನೇ ಸರಿ. ನಾನ್ ಬೇರೆ ಇಷ್ಟೇ ಇಷ್ಟು ಉದ್ದ ಇರೋದಕ್ಕೂ ಅದಕ್ಕೂ ಅನ್ಸೋದೇ ಇಲ್ಲ. ಏಯಪ್ಪ ಅತ್ತೆ, ನಾನು ಅವಾಗಿಂದ ಕೆಲ್ಸ್ಕೊಂತಾನೆ ಇದ್ದೀನಿ, ಬರೀ ಕೆಲಸ ಮಾಡಿದ್ದಕ್ಕಿಂತ ಮಾತೇ ಜಾಸ್ತಿ ಐತಲ್ಲತ್ತೆ. ಎಲ್ಲ ಇವ್ಳು ಎಲ್ಲ ಒಬ್ಬಳೇ ಕೆಲಸ ಮಾಡ್ತಾಳಲ್ಲ ಅಂತ ಹೇಳ್ಬಿಟ್ಟು ಮಾಡ್ಕೊಡೋಣ ಅಂತ ಬಂದ್ರೆ ನನ್ನೇ ಗಾಂಚಳಿ ಮಾಡ್ತಾಳಲ್ಲ ಇವಳು. ಅಯ್ಯೋ ಅತ್ತೆ, ಗಾಂಚಳಿ ಅಲ್ಲ, ಹ್ಮ್ ಸುಮ್ಮನೆ ಕೆಲಸ ಮಾಡಿ ಅಂತ ಹೇಳ್ದೆ. ವಟ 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 ಅಂತಿರಲ್ಲ, ದಿನಾ ಗುಡಿಸ್ತಾಳೆ, ದಿನಾ ಒರೆಸ್ತಾಳೆ. ಏ ಯಪ್ಪ, ಈ ಹಂಚುಗಳ ಕೆಳಗಡೆ ಎಷ್ಟೋ ಒಂದು ಗಲೀಜೈತೆ. ತು ತು ತು. ನೀನು ಖಾಲಿನೇ ಬಿದ್ದಿರ್ತೀಯ ತಾನೆ, ಮಾಡ್ಕೊಬೇಕು, ನನ್ನೇ ನಂಬ್ಕಂತೀಯ? ನಾವು ಸೊಸೆರಾಗಿ ಬಂದಾಗ ಹಿಂಗಿರಲ್ಲ ಬಿಡು. ಅಯ್ಯೋ ಯಪ್ಪ, ನಮ್ಮ ಅತ್ತೆ ಅಲ್ಲಿ ಧೂಳು ಕಾಣಿಸಿದ್ರೆ ಸೀರೆ ಸೆರಗಲ್ಲ ಒರ್ಸೋಳು ಗೊತ್ತಾ ನಿಂಕ? ಅತ್ತೆ, ಅವಾಗೆಲ್ಲ ಗಾಡಿಗಳು ಜಾಸ್ತಿ ಇರಲಿಲ್ಲ, ರೋಡೆಲ್ಲ ಇರಲಿಲ್ಲ. ಹ್ಞೂ, ಇವಾಗ ರೋಡ್ ಸೈಡೇ ಮನೇನ ಆಗೈತೆ. ಹ್ಞೂ, ಹೋಗೋದು ಬರೋದು ಗಾಡಿಗಳೆಲ್ಲ ಎಷ್ಟೊಂದು ಜಾಸ್ತಿ ಇರ್ತವೆ, ಧೂಳಾಗದೆ ಇರ್ತೈತ ಮನೆ. ಏನನ ಒಂದು ಸ್ವಲ್ಪ ಹೇಳ್ಬಿಡ್ತೀಯಲ್ಲ, ಏನನ ಒಂದು ಹೇಳಲ್ಲ, ಇರೋದನ್ನೇ ಹೇಳೋದು. ಬಿಂಕದ ಸಿಂಗಾರಿ ಮೈ ಡೊಂಕಿನ ವೈಯಾರಿ. ನಮ್ಮ ಅಜ್ಜಿನೂ ನಮ್ಮ ಅಮ್ಮನೂ ಯುಗಾದಿ ಹಬ್ಬಕ್ಕೆ ಅನ್ಸ್ತೈತೆ, ಪಾತ್ರೆಗಳು ಎಲ್ಲ ತೊಳಿತಾವ್ರೆ, ಧೂಳೆಲ್ಲ ಗುಡಿಸ್ತಾವ್ರೆ. ನಾನೇನ ಇವಾಗ ಹೋಗಿದ್ದೀನಿ ಅಂದ್ರೆ ಚೆನ್ನಾಗಿ ಹಾಕೊಂಡು ರುಬ್ಬಾಕ್ಬಿಡ್ತಾರೆ ನನ್ನ. ಲೇ ಮಂಜ ಹೋಗಿ ನೀರ್ ತಗೊಂಬರಗೋ, ಲೇ ಮಂಜ ಹೋಗಿ ಪಾತ್ರೆ ಇಟ್ಬಿಟ್ಟು ಬರಗೋ, ಲೇ ಮಂಜ ಬಂದ ಪರ್ಕೆ ಎತ್ಕೊಡು ಅಂತ. ಅಯ್ಯಯ್ಯಪ್ಪ, ನನ್ನ ಇವತ್ತು ರುಬ್ಬ ಹಾಕ್ತಾರೆ. ಹೆಂಗನ ಮಾಡಿ ಇವರಿಂದ ಎಸ್ಕೇಪ್ ಆಗ್ಬೇಕಲ್ಲ. ಇವಾಗ ಹೋಗೋಣ, ಎಲ್ಲ ಕೆಲಸ ಮುಗಿದ್ಮೇಲೆ ಆಟಾಡ್ಕೊಂಡಿದ್ದು ಆಮೇಲೆ ಬರೋಣ.
ಎಲ್ಕೋ ಮಂಜ ಹೋಗ್ತಾ ಇದೀಯಾ?
ಅಯ್ಯಯ್ಯೋ, ನಾನು ತಪ್ಪಿಸ್ಕೊಂಡು ಹೋಗೋಣ ಅಂದ್ರೆ ಈ ತಾತನ ಮಂಜ ಅನ್ಬಿಡ್ತಲ್ಲಪ್ಪ. ಓ ಏ ಮಂಜ, ಬಾರಮ್ಮ ಮಗನೇ, ನಂಗೆ ಒಬ್ಳ ಕೈಲೇ ಕೆಲಸ ಮಾಡಕ್ ಕಣಕ್ ಆತ ಇಲ್ಲ, ಬಾರೋ. ನೋಡು ನಿಮ್ಮ ಅಮ್ಮನು ಎಂಚುಗಳ ಕೆಳಗಡೆ ಎಲ್ಲ ಧೂಳು ಎಬ್ಸಿಟ್ಟವಳೆ, ನಾನು ಹೆಂಗ್ ಗುಡಿಸ್ಲಿ ಹೇಳು ಒಬ್ಳೆ, ಬಾರೋ. ಹ್ಮ್ ಏ ಅಜ್ಜಿ, ಹ್ಮ್, ನೀನೊಂದು ನನ್ನ ಕೈಲಿ ಆಗ್ತೈತೆ ಆ ಕೆಲಸ ಎಲ್ಲ, ಹ್ಮ್ ನೀನೇ ಮಾಡ್ಕ. ಅಲ್ಲಮ್ಮ ಮಗನೇ, ನೀನೇ ಹಿಂಗೆ ಅಂದ್ರೆ ಹೆಂಗೋ? ಆ ಬಾರೋ.
ಏ ಮಂಜ, ನಾನು ಕುರಿಕ ಹುಲ್ಲಾಕೊಂದಿದ್ದೆ, ಹಾಕ್ದೇನಾ?
ಹ್ಞೂ ಏ ತಾತ, ನಿಮ್ಮ ಮನೆ ನಂಗೆ ನಾನು ಒಬ್ನೇ ಇರೋದು, ಎಲ್ಲಾರು ನಂಗೆ ಕೆಲ್ಸಗಳು ಹೇಳ್ತೀರಲ್ಲ.
ಅವನು ಆ ಕೆಲ್ಸಗಳೆಲ್ಲ ಮಾಡಲ್ಲ, ಬರೀ ತಿರುಗು ಅಂದ್ರೆ ಚೆನ್ನಾಗಿ ತಿರುಗ್ತಾನೆ. ಏ ಅಮ್ಮ, ನೀನೊಬ್ಳು ಬಾಕಿ ಇದ್ದೆ ನೋಡು. ಹ್ಮ್ ಈ ಮನೆನಾಗೆ ಎಲ್ಲಾರು ನನ್ ಬೈಯೋರೇ ಹೋಗ್ಬಿಟ್ಟಿದ್ರ. ಹ್ಮ್ ಹೋಗ್ರಿ, ನಾನು ಹೋಗ್ತೀನಿ. ಅಯ್ಯೋ ನನ್ನ ಮೊಮ್ಮಗನೇ, ಯಾಕೋ ಅಳ್ತೀಯ? ಬಾರೋ ಇಲ್ಲಿ, ನಿನ್ ಕೆಲಸ ಮಾಡ್ದಿರೋಷ್ಟೇ ಬಾರೋ ಇಲ್ಲಿ ಕುತ್ಕೊಂಬಾರೋ.
ಏಯ್ ಅಲ್ಲ ಕಣೆ ಲಕ್ಷ್ಮಮ್ಮ, ಹಾಂ ಇವತ್ತು ಯಾಕೆ ಮನೆ ಕ್ಲೀನ್ ಮಾಡ್ತಾ ಇದೀಯಾ? ಏನೇ ವಿಶೇಷ?
ಓಹೋ, ಸಣ್ಣಾರಿ ಕೇಳ್ತಾನ ನೋಡು ಏನ್ ವಿಶೇಷ ಅಂತ. ಯಾಕಯ್ಯ ಹಬ್ಬ ಇರೋದು ಗೊತ್ತಿಲ್ಲ? ಯುಗಾದಿ ಹಬ್ಬ.
ಲೇ, ಯುಗಾದಿ ಹಬ್ಬ ಇರೋದು ಇನ್ನೂ ಹದಿನೈದು ದಿನ ಐತೆ. ಹಾಂ.
ಏ ತಾತ, ಯುಗಾದಿ ಹಬ್ಬ ಇರೋದು ಮಾರ್ಚ್ ಮೂವತ್ತನೇ ತಾರೀಕು. ಹ್ಮ್ ಇನ್ನು ಎಷ್ಟು ದಿನ ಐತೆ? ಇನ್ನೊಂದು ಹದಿನಾಲ್ಕು ದಿನ ಐತೆ ಅಷ್ಟೇ. ಹ್ಮ್ ಯುಗಾದಿ ಹಬ್ಬಕ್ಕ ಒಬ್ಬಿಟ್ಟು ಮಾಡ್ಬೇಕು. ಒಬ್ಬಿಟ್ಟು ಮಾಡಕ್ ಇನ್ನು ಹದಿನಾಲ್ಕೇ ದಿನ ಬಾಕಿ ಅಷ್ಟೇ. ಇವ್ನ್ ಕಿವೆಲ್ಲ ಚೆನ್ನಾಗಿ ಗೊತ್ತಿರ್ತೈತೆ ಅಲ್ಲೇನಾ? ಏ ಅಮ್ಮ, ನೀನ್ ಸುಮ್ನೆ ಪಾತ್ರೆ ತೊಳಿತಾ ಇದೀಯ ತೊಳಿ.
ಲೇ ಅಮ್ಮಯ್ಯ, ಆ, ಮನೆ ಕ್ಲೀನ್ ಮಾಡಿದ್ರೆ ಪಾತ್ರೆಗಳೆಲ್ಲ ತೊಳೆದ್ರೆ ಆ ಹೊಲ್ಸ್ ಮಾಡಂಗೈತೇನೆ. ಇವತ್ತೇ ಏನಕ್ಕೆ ತೊಳಿತಾ ಇದೀಯಾ? ಹಬ್ಬ ಇನ್ನೊಂದು ಎರಡು ಮೂರು ದಿನ ಐತೆ, ನಂಗೆ ತೊಳೆಯೋದಲ್ಲೇನೆ.
ಓಹೋ, ನೀನ್ ಹೊಲಸ್ ತಿನ್ನಕ್ಕಾಗಿ ನಾವು ಪಾತ್ರೆಗಳೆಲ್ಲ ಇನ್ನೊಂದ್ ಮೂರ್ ದಿನ ಹಬ್ಬ ಐತೆ ಅನ್ನಂಗ್ ತೊಳ್ಕೊಬೇಕಾ? ಬಿಡು, ಒಂದ್ ಹದಿನೈದು ದಿನ ಹೊಲ್ಸ್ಬಿಟ್ರೆ ಏನು ಆಗಲ್ಲ. ಹ್ಮ್, ಏ ಅಜ್ಜಿ, ತಾತನ ಹೇಳ್ತಾ ಇರೋದು ಕರೆಕ್ಟಾಗಿ ಐತಲ್ಲ. ಹ್ಮ್ ಹದಿನೈದು ದಿನ ಎಲ್ಲ ಹೆಂಗ್ ತಿಂದೇ ಇರೋ ಇರೋದು. ಹ್ಞೂ ನಂಗೆ ಮೊದಲೇ ಚಿಕನು ಮಟನ್ ಅಂದ್ರೆ ಪ್ರಾಣ. ಹ್ಞೂ ಇನ್ನು ಹೊಸ್ತೊಡ್ಕಕ್ಕೆ ತಿನ್ನೋದು. ಇಪ್ಪತ್ತಾರನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಪಾತ್ರೆಗಳೆಲ್ಲ ತೊಳ್ಕೊಂಡಿದ್ರೆ ಏನಾಗಿರೋದು?
ಹೂನೆ ಅಮ್ಮಣ್ಣಿ, ಮಂಜುನ ಹೇಳ್ತಾರದು ಕರೆಕ್ಟಾಗೇ ಐತೆ. ಹಾಂ, ಹಬ್ಬ ಇನ್ನೊಂದು ಎರಡು ಮೂರು ದಿನ ಐತೆ, ನಂಗೆ ತೊಳ್ಕೊಂಡಿದ್ದಿದ್ರೆ ನಮ್ಮ ಆಸೆನೂ ತೀರ್ತಾ ಇತ್ತು. ಹಾಂ, ಇವಾಗ ನೀವು ಹಿಂಗೆ ಮಾಡಿಬಿಟ್ರೆ ಮನೆನಾಗ ಹೊಲ್ಸು ಮಾಡಲ್ಲ, ಮಟೆನೂ ಬೇಯಿಸಲ್ಲ, ಏನು ಮಾಡಲ್ಲ. ನಾವು ಹೆಂಗೆ ಊಟ ಮಾಡೋದು, ಹೆಂಗಿರೋದು ಹೇಳು?
ಯೋ ಹೋಗಯ್ಯ, ನಿಂಗೆ ಹಂಗ ಅಷ್ಟೂ ತಿನ್ಬೇಕು ಅನ್ಸಿರ ಹೋಗಿ ಹೋಟ್ಲಲ್ಲಿ ತಿನ್ನೋಗು. ಹ್ಞೂ ನಿನ್ಗೋಸ್ಕರ ನಾವು ಆ ಹಬ್ಬಕ್ಕೆ ಪಾತ್ರೆ ತೊಳೆಯೋದ್ನೆಲ್ಲ ಮುಂದಕ್ಕೆ ಹಾಕಕ್ಕಾಗಲ್ಲ. ಹ್ಞೂ ಅವೇನು ಕಡಿಮೆ ಪಾತ್ರೆಗಳವೆ, ಕಡಿಮೆ ಕ್ಲೀನ್ ಮಾಡೋದೈತೆ ಅಂತ ತಿಳಿದಿದ್ಯೇನೋ?
ಅಯ್ಯಯ್ಯಯ್ಯೋ, ನಿನ್ ಬಾಯಿ ಕೊಡೋಕೆ ಆಗ್ತೈತಾ?
ನೀನ್ ಬಾಯಿ ಕೊಡಬೇಡ, ಏನು ಕೊಡಬೇಡ. ನಿನ್ ಕೈಯಾಗ ನಾಗಾದ್ರೆ ಇಲ್ಲಿ ಬಂದು ನಮ್ಗೊಂದು ಸ್ವಲ್ಪ ಸಪೋರ್ಟ್ ಮಾಡ್ಕೊಡು, ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡು ಹೋಗು. ಈ ಮಟನ್ನು ಮೀನು ಮಾಂಸ ಅಂತೀಯ. ಹ್ಞೂ ಹೊಸ್ತೊಡ್ಕ ಇನ್ನೂ ಹೊಸ್ತೊಡ್ಕಿನ್ನೂ ಹದಿನೈದು ದಿನ ಐತೆ, ಇವಾಗಲೇ ಕುರಿ ತಂದಿಟ್ಕೊಂಡಿದ್ಯಾ ಕುಯ್ಯಕ್ಕ. ಹಾ ಅವೆಲ್ಲ ಚೆನ್ನಾಗಿ ಜ್ಞಾಪಕ ಇರ್ತೈತೆ. ಆ ಯುಗಾದಿ ಹಬ್ಬ ವರ್ಷದ ಮೊದಲನೇ ಹಬ್ಬ. ಆ ನಮ್ಗೆಲ್ಲ ಹೊಸ ವರ್ಷ ಇದ್ದಂಗೆ, ಅದಕ್ಕೆ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ ಒಂಚೂರಣ ತಲೆ ಕೆಡಿಸ್ಕೊಂತೀಯ? ಆ
ಅಯ್ಯೋ ನಮ್ಮಮ್ಮ ತಾಯಿ, ನನ್ನ ಪಾಡಿಗೆ ನಾನು ಬಿಟ್ಬಿಡು. ಹ್ಞೂ, ನಿನ್ನ ಮಾತಾಡ್ಸೋಕೆ ಬಂದಿದ್ದೇ ತಪ್ಪು ನೋಡು. ಹಂಗನಾ ಮಾಡ್ಕೊಂಡು ಹೋಗ್ರಿ. ಹ್ಞೂ, ನಾನು ಹೋಗ್ತೀನಿ.
ಏ ಅಜಯ್, ಆ ತಾತನ್ನೇ ಬೈದ್ ಕಳಿಸ್ತಲ್ಲ ಪಾಪ ತಾತ ಅಂತ ಏನ್ ತಪ್ಪು ಮಾಡ್ತೇಳು. ಹ್ಮ್ ನಂಗೂ ಇರಕ್ ಆಗಲ್ಲ ಅಷ್ಟ್ ದಿನ ಎಲ್ಲ ಮಟನ್ ಮೀನು ಮಾಂಸ ಇಲ್ದಿರ. ಇರಕ್ಕಾಗಿಲ್ಲ ಅಂದ್ರೆ ಹೋಗ್ ಮನೆ ಬಿಟ್ಟು. ಲೇ ಅಮ್ಮಯ್ಯ, ಸುಮ್ನೆ ಇರೋ, ಅದ್ಯಾಕ ಹುಡುಗನ್ ಯಾವಾಗೂ ಬೈತೀಯ? ಏ ಸುಮ್ನೆ ಇರತ್ತೆ, ನಿಮ್ಗೆ ಗೊತ್ತಾಗಲ್ಲ ಅವ್ನ್ ಎಷ್ಟ್ ಕಾಟ ಕೊಡ್ತಾನೆ ಅಂತ ನಂಗ್ ಗೊತ್ತು. ಹ್ಮ್ ನಾನೇನ್ ಕಾಟ ಕೊಟ್ಬಿಟ್ಟಿದ್ದೀನೋ ಯಮ್ಮನ್ಕ. ಇವಾಗ ಇಲ್ಲಿಂದ ಹೋಗ್ತೀಯಾ ಇಲ್ಲ ಜಾಡ್ಸ್ ಓದಿಲ್ಲ? ಹ್ಮ್ ನೀನೇನ್ ಒದೆಯದ್ ಬೇಡ ಬಿಡು, ನಾನೇ ಓದ್ತೀನಿ. ಈ ಮನೆನಾಗ ನಾವೇನ್ ಮಾತಾಡಿದ್ರು ತಪ್ಪೆ, ನಾವೇನು ಮಾತಾಡಂಗಿಲ್ಲ ಈ ಮನೆನಾಗ. ಏನ್ ದೊಡ್ಡ ಮನುಷ್ಯನು ಮಾತಾಡ್ಬೇಕಂತೆ.
ಲೇ ಲೇ ಅಮ್ಮಯ್ಯ, ಅದ್ ಯಾಕೆ ಹಂಗ ಆಡ್ತೀಯ ಹುಡ್ಗುನ್ ನೋಡಿದ್ರೆ? ಅಯ್ಯೋ ಸುಮ್ನೆ ಇರತ್ತೆ. ಇಲ್ಲಿ ಪಾತ್ರೆಗಳು ಇಷ್ಟೊಂದು ಹಾಕೊಂಡಿದೀವಿ, ಒಂದ್ ಸ್ವಲ್ಪ ನೀರ್ ತಂದು ಕೊಡೋಣ ಇಲ್ಲ ಪಾತ್ರೆ ಜೋಡಿಸ್ಕೊಡೋಣ ಅನ್ನೋದ್ ಬಿಟ್ಬಿಟ್ಟು ಬೇರೆವೆಲ್ಲ ಮಾತಾಡಕ್ ಬರ್ತಾನೆ ಇಲ್ಲಿ. ಇನ್ನೂ ಒಂದ್ ರಾಶಿ ಕೆಲಸ ಐತೆ, ಪಾತ್ರೆ ತೊಳಿಬೇಕು, ಒಳಗಡೆ ಬೆಡ್ಶೀಟ್ಗಳವೆ ಅವು ತೊಳಿಬೇಕು, ಬಟ್ಟೆಗಳು ತೊಳಿಬೇಕು, ಯಾವಾಗ ಮಾಡೋದು? ಇವ್ರು ನೋಡಿದ್ರೆ ಹಬ್ಬ ಇನ್ ಮೂರ್ ದಿನ ಐತೆ ಅನ್ನಂಗೆ ಎಲ್ಲಾರು ತೊಳಿ ಎಲ್ಲಾದ್ನು ತೊಳಿರಿ ಅಂತಾರೆ, ತೊಳೆಯಕ್ ಆಗ್ತೈತಾ ನೀವೇ ಹೇಳ್ರಿ? ಅಯ್ಯೋ ಅವ್ರು ಹೇಳ್ತಾರೆ ಬಿಡಿ, ಅವ್ರು ಹೇಳಿದ್ದೆಲ್ಲ ಆತೈತಾ? ಹಾ ಸರಿ, ನೀನ್ ಪಾತ್ರೆಗಳು ತೊಳಿ, ನಾನು ಹೋಗ್ಬಿಟ್ಟು ಹೊರಗಡೆ ಒಳಗಡೆ ಎಲ್ಲ ಗುಡಿಸ್ಬಿಟ್ಟು ಬರ್ತೀನಿ. ಹ್ಞೂ ಸರಿ ಆಯ್ತು. ಓ ಏನ್ರಮ್ಮ ಹಬ್ಬಕ್ಕೆಲ್ಲ ಕ್ಲೀನಿಂಗಾ? ಓ ಬಾರೆ ಪಾತಿಮ್ಮ, ಎಲ್ಗ್ ಹೋಗ್ಬಿಟ್ಟಿದ್ಯಾ ಇಷ್ಟು ದಿನ ಬಂದೇ ಇಲ್ಲ ನಮ್ಮ ಮನೆ ಹತ್ರ? ನಾವು ನಮ್ದು ಹಬ್ಬ ಐತಲ್ಲ, ಅದಕ್ಕೆ ನಾವು ನಮ್ದು ಮನೆಯಲ್ಲೇ ಬೇಜಾನ್ ಕೆಲಸ ಐತೆ ಮಾಡ್ಕೊಂಡಿರ್ತೀವಿ. ನಾನು ಉದ್ದಕ್ಕೂ ನೋಡ್ಕೊಂಬಂದೆ, ಎಲ್ಲರ ಮನೆ ಮುಂದೆನೂ ಹಿಂಗೆ ಪಾತ್ರೆಗಳು ಹಾಕೊಂಡವ್ರೆ. ಈ ಪಾತ್ರೆ ಹಬ್ಬಕ್ಕೆಲ್ಲ ಪಾತ್ರೆಗಳು ತೊಳಿಲೇಬೇಕಾ? ಹ್ಞೂ ಕಣೆ, ಇದು ನಮ್ಗೆ ವರ್ಷದ ಮೊದಲನೇ ಹಬ್ಬ, ಹೊಸ ವರ್ಷದ ಹಬ್ಬ, ನಾವು ತೊಳಿಲೇಬೇಕು, ಕ್ಲೀನ್ ಮಾಡಲೇಬೇಕು. ಓಹೋ ಹೋ, ಹಂಗೆ ಹಂಗೆ. ಹ್ಞೂನೇ ಅಮ್ಮಯ್ಯ, ಹಂಗೇನೆ. ಇಷ್ಟೇ ಇರೋದು ನಿಮ್ಮ ಮನೆ ಪಾತ್ರೆ? ಅಯ್ಯೋ ಶಿವನೇ, ಇಷ್ಟೇನಾ? ಮನೆನಾಗ ಇನ್ನೂ ಒಂದ್ ರಾಶಿ ಐತೆ, ಸ್ವಲ್ಪ ಸ್ವಲ್ಪ ತಗೊಂಬಂದು ತೊಳೆಯೋಣ ಅಂತ ತಗೊಂಬಂದು ಕೂತ್ಕೊಂಡಿದ್ದೀನಿ. ಓ ವಯಸ್ಸಾ? ಅಯ್ಯೋ ನಮ್ಮ ಅತ್ತೆಗೆ ಹೇಳಿದ್ರೆ ಕೇಳಲ್ಲ, ಯಾರನ್ನ ಕೆಲ್ಸದವ್ರನ್ನ ಕರ್ಕೊಂಬಂದು ಒಂದೆರಡು ದಿನ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಪಾತ್ರೆಗಳೆಲ್ಲ ತೊಳಸ್ಕೊಣ ಅಂದ್ರೆ ಕೇಳಲ್ಲ ನಮ್ಮತ್ತೆ, ನಾವೇ ಮಾಡಿ ಸಾಯ್ಬೇಕು ಅಂತಾಳೆ. ಈ ಎರಡು ದಿನ ಮಾಡೋ ಕೆಲ್ಸಕ್ಕೆ ನಾನು ವಾರ ಸುಧಾರ್ಸ್ಕೊಂಡು ಸಾಯ್ಬೇಕು. ಬೆಳಗ್ಗೆಯಿಂದ ಧೂಳು ಗುಡ್ಸಕ್ಕೆ ನೂರು ಮಾತು ಮಾತಾಡೋಳೆ ಗೊತ್ತಾ? ಅಯ್ಯೋ ಎಲ್ಲಾರ ಮನೆನಾಗೂ ಅತ್ತೆ ಸೊಸೆದಿದ್ದು ಬಿಡೆ ಬಿಡಕ್ಕ. ಏನಪ್ಪ ಎಲ್ಲಾರ ಮನೆನಾಗೂ ಹಂಗೋ ನಮ್ಮ ಮನೆನಾಗೋ ಹಿಂಗೋ ಗೊತ್ತಿಲ್ಲ. ಹ್ಞೂ ಹೋಗ್ಲಿ ಬಿಡು, ತೊಳಿ ತೊಳಿ, ನಂಗೂ ಮನೆನಾಗೆ ಕೆಲಸ ಐತೆ, ನಾನು ಓದ್ತೀನಿ. ಹ್ಞೂ ಸರಿನಮ್ಮ ಹೋಗು. ನೀವು ಒಳಗಡೆ ಕಸ ಗುಡಿಸ್ತೀನಿ ಅಂತ ಹೋದ್ಲು, ಕಸನೇ ಗುಡಿಸ್ತಾಳೋ, ಹರಟೆನೇ ಹೊಡಿತಾಳೋ, ಟಿ ವಿನೇ ನೋಡ್ತಾಳೋ, ದೇವ್ರಿಗೆ ಗೊತ್ತು.